Fried chicken ಈ ಹೆಸರು ಕೇಳಿದ ತಕ್ಷಣನೇ ನಾನ್ ವೆಜ್ ಪ್ರಿಯರ ಬಾಯಲ್ಲಿ ನೀರೂರೋದು ಸಹಜ. ಇನ್ನು ಕಣ್ಮುಂದೆ ಗರಿಗರಿಯಾದ ಫ್ರೈಡ್ ಚಿಕನ್ ಇಟ್ರೆ ಬಾಯಿ ಚಪ್ಪರಿಸ್ಕೊಂಡು ತಿಂತಾರೆ. ನಿಮ್ಗೊಂದು ವಿಚಾರ ಗೊತ್ತಾ? ಈ ಫ್ರೈಡ್ ಚಿಕನ್ ತಿಂದ್ರೆ ನೀವು ಆರೋಗ್ಯ ಹಾಳಾಗಲು ಆಹ್ವಾನ ಕೊಡ್ತಿದ್ದೀರಿ ಅಂತ ಅರ್ಥ. ಫ್ರೈಡ್ ಚಿಕನ್ ತಿಂದ್ರೆ ಏನಾಗುತ್ತೆ ಅಂತ ಕೇಳ್ತಿದ್ದೀರಾ? ಇದ್ರ ಬಗ್ಗೆ ಹೇಳ್ತೇನೆ ನಾನು ಶ್ವೇತಾ. ಇಂತಹ ಉಪಯುಕ್ತ ಮಾಹಿತಿ ನೀಡೋ Suddiyaanada ಸಬ್ಸ್ಕ್ರೈಬರ್ ಆಗೋದಿಕ್ ನೀವು ಮರಿಬೇಡಿ. ಚಿಕನ್ ನಾನ್ ವೆಜ್ ಪ್ರಿಯರ ಹಾಟ್ ಫೇವ್ರೇಟ್ ಅಂತಾನೆ ಹೇಳ್ಬೋದು. ಊಟಕ್ಕೆ ಉಪ್ಪಿನಕಾಯಿ ಅನ್ನೋ ಹಾಗೆ ಊಟದ ಜೊತೆಗೆ ಒಂದಾದ್ರೂ ಚಿಕನ್ ಪೀಸ್ ಪ್ಲೇಟ್ನಲ್ಲಿ ಇರಲೇಬೇಕು ಅನ್ನುವ ನಾನ್ ವೆಜ್ ಪ್ರಿಯರಿದ್ದಾರೆ. ವಿವಿಧ ರೀತಿಯ ಚಿಕನ್ ಖಾದ್ಯಗಳಿವೆ. ಅದರಲ್ಲಿ ಫ್ರೈಡ್ ಚಿಕನ್ ಎಲ್ಲರ ಬಾಯಲ್ಲಿ ನೀರೂರಿಸುವ ಖಾದ್ಯವಾಗಿದೆ. ಕೆಲವರು ಮಧ್ಯಾಹ್ನ ಮತ್ತು ರಾತ್ರಿಯ ಊಟದ ಬದಲು ಚಿಕನ್ ಬಕೆಟ್ಗಳನ್ನೇ ಒಯ್ಯಲು ಅಭ್ಯಾಸ ಮಾಡಿಕೊಂಡಿದ್ದಾರೆ. ಹಾಟ್ ವಿಂಗ್ಸ್ ಮತ್ತು ಗರಿಗರಿಯಾದ ಚಿಕನ್ ಕಾರ್ನ್ನಂತಹ ವೈವಿಧ್ಯಮಯವಾದ ರುಚಿಕರವಾದ ಆಹಾರ ಲಭ್ಯವಿರೋದ್ರಿಂದ ವಯಸ್ಸಿನ ಭೇದವಿಲ್ಲದೆ ಎಲ್ಲರೂ ಫ್ರೈಡ್ ಚಿಕನ್ಗೆ ವ್ಯಸನಿಗಳಾಗಿದ್ದಾರೆ. ಈ ಫ್ರೈಡ್ ಚಿಕನ್ ಮಳಿಗೆಗಳಿಗೆ ಈಗ ಭಾರತದಲ್ಲೂ ಫುಲ್ ಡಿಮ್ಯಾಂಡ್ ಇದೆ. ಆದ್ರೆ ಪ್ರತಿದಿನ ಈ ರೀತಿ ಫ್ರೈಡ್ ಚಿಕನ್ ತಿನ್ನೋದು ಸುರಕ್ಷಿತವೇ? ಇದ್ರ ಬಗ್ಗೆ ಆಗಾಗ ಚರ್ಚೆಗಳು ನಡೀತಾನೆ ಇರ್ತವೆ. ಆದ್ರೆ ಈಗ ಶಾಕಿಂಗ್ ವಿಚಾರವೊಂದು ರಿವೀಲ್ ಆಗಿದೆ. ಹೆಚ್ಚು ಫ್ರೈಡ್ ಚಿಕನ್ ತಿಂದ್ರೆ ನೀವು ನಿಮ್ಮ ಸಾವನ್ನ ಖರೀದಿಸಿದಂತೆ ಅಂತ ಅಧ್ಯಯನವೊಂದು ಹೇಳಿದೆ. ಬ್ರಿಟಿಷ್ ಮೆಡಿಕಲ್ ಜರ್ನಲ್ನಲ್ಲಿ ಪ್ರಕಟವಾದ ಅಧ್ಯಯನ ವರದಿಯಲ್ಲಿ ಈ ವಿಚಾರ ಉಲ್ಲೇಖವಾಗಿದೆ. ಫ್ರೈಡ್ ಚಿಕನ್ ಸೇರಿದಂತೆ ಅತಿಯಾಗಿ ಫಾಸ್ಟ್ ಫುಡ್ ತಿನ್ನೋರ ಮೇಲೆ ಈ ಅಧ್ಯಯನ ನಡೆಸಲಾಗಿದೆ. ಅಮೆರಿಕದಲ್ಲಿ ನಡೆದಿರುವ ಈ ಅಧ್ಯಯನದಲ್ಲಿ ಹಲವು ಆತಂಕಕಾರಿ ಸಂಗತಿಗಳು ಹೊರಬಿದ್ದಿವೆ. ನಿಯಮಿತವಾಗಿ ಫ್ರೈಡ್ ಚಿಕನ್ ತಿನ್ನುವ ಮೂರನೇ ಒಂದು ಭಾಗದಷ್ಟು ಜನರು ಟೈಪ್ ಟೂ ಮಧುಮೇಹ ಬೆಳೆಯುವ ಅಪಾಯವನ್ನು ಹೊಂದಿರ್ತಾರೆ. ಮೇಲಾಗಿ ಇವರಿಗೆ ಹೃದ್ರೋಗ ಅಪಾಯವು ಅಧಿಕವಾಗಿರುತ್ತೆ ಅಂತ ಗೊತ್ತಾಗಿದೆ. ಇನ್ನು ಹೆಚ್ಚು ಫ್ರೈಡ್ ಚಿಕನ್ ತಿನ್ನೋರಿಗೆ ಕ್ಯಾನ್ಸರ್ ಬರುವ ಅಪಾಯವೂ ಹೆಚ್ಚು ಅಂತ ಸಂಶೋಧಕರು ಕಂಡುಕೊಂಡಿದ್ದಾರೆ. ಅತಿಯಾಗಿ ಕರಿಯುವುದು, ಅತಿಯಾದ ಎಣ್ಣೆ ಬಳಸೋದು, ಚಿಕನ್ ತುಂಡುಗಳನ್ನ ಕರಿದ ಎಣ್ಣೆಯಲ್ಲೇ ಮತ್ತೆ ಮತ್ತೆ ಕರಿಯೋದು ಆರೋಗ್ಯಕ್ಕೆ ಹಾನಿಕಾರಕ ಅಂತ ತಜ್ಞರು ಹೇಳ್ತಾರೆ. ಹೀಗಾಗಿ ಬಾಯಲ್ಲಿ ನೀರೂರಿಸುವ ಫ್ರೈಡ್ ಚಿಕನ್, ಕ್ರಿಸ್ಪಿ ಚಿಕನ್ ತಿನ್ನುವ ಮೊದಲು ನೂರು ಬಾರಿ ಯೋಚಿಸಿ. ತೀರಾ ಬಿಡೋಕೆ ಆಗಲ್ಲ ಅಂತಾದ್ರೆ ಹೋಟೆಲ್ಗಳಲ್ಲಿ ತಿನ್ನುವ ಬದಲು ಮನೆಯಲ್ಲೇ ತಯಾರಿಸಿ ತಿನ್ನಿ. ಆಗ ಕರಿದ ಎಣ್ಣೆಯಲ್ಲೇ ಮತ್ತೆ ಮತ್ತೆ ಕರಿದು ತಿನ್ನುವುದಾದ್ರೂ ತಪ್ಪುತ್ತೆ. ಇನ್ನು ನೀವು ನಮ್ಮ Suddiyaana ಚಾನೆಲ್ ಅಲ್ಲಿ ಜಾಹೀರಾತು ನೀಡಬಹುದು. ಜಾಹೀರಾತು ನೀಡಲು nine double one zero two nine five eight one four ನಂಬರ್ಗೆ ವಾಟ್ಸ್ಆಪ್ ಮಾಡಿ. ನಿಮ್ಮ ಪ್ರೀತಿ ಪಾತ್ರರಿಗೆ Suddiyaana ಜೊತೆಗೆ ಶುಭ ಕೋರಿ. ನಮಸ್ಕಾರ.